Ayush ಟಿವಿಯ ವೀಕ್ಷಕರೆಲ್ರಿಗೂ ಕೂಡ ಪ್ರೀತಿಯ ಸ್ವಾಗತ. ನೀವು ನೋಡ್ತಾ ಇದ್ದೀರಾ Money Management ನ ಮತ್ತೊಂದು ಸಂಚಿಕೆ. ಇವತ್ತಿನ ಸಂಚಿಕೆಯಲ್ಲೂ ಕೂಡ ಹಣದ ಹೂಡಿಕೆಯ ಬಗ್ಗೆ ಸಾಕಷ್ಟು ಮಾಹಿತಿಗಳನ್ನ ತಿಳ್ಕೊಳ್ಳೋದಿದೆ. ಇವತ್ತು ನಮ್ಮ ಜೊತೆ ಇದ್ದಾರೆ ಜನಪ್ರಿಯ ಹೂಡಿಕೆ ತಜ್ಞರಾದ Dr. Bharath Chandra ಅವರು. ಅವ್ರನ್ನ ಕಾರ್ಯಕ್ರಮಕ್ಕೆ welcome ಮಾಡೋಣ. ಸರ್, ಹಾರ್ಟಿ welcome ಕಾರ್ಯಕ್ರಮಕ್ಕೆ.
ನಮಸ್ಕಾರ.
ಓಕೆ, ಪ್ರತಿಯೊಂದು ಸಂಚಿಕೆಯಲ್ಲೂ ಕೂಡ ಇದೇ ತರ ಜನಗಳಿಗೆ ನಾಲೆಡ್ಜ್ ಕೊಡ್ತಾ ಇದ್ದೀರಾ. ಸೊ ಇವತ್ತು ಸ್ವಲ್ಪ ಸಂಕ್ಷಿಪ್ತವಾಗಿ ತಿಳಿಯೋಣ. ಸರ್, NFO ಅಂದ್ರೆ ಏನು ಅಂಡ್ ಅದು I P O ತರನೇನಾ ಅಥವಾ I P ಒಕ್ಕಿಂತ ಡಿಫ್ರೆಂಟ್?
ಸ್ವಲ್ಪ ಹೊತ್ತು ಕೆಳಗೆ ಯಾರನ್ನೋ ಭೇಟಿಯಾದೆ. ಅವ್ರು ಹೇಳಿದ್ರು I P O ಅಂದರೆ ಏನು ಅಂತ ಗೊತ್ತು, NFO ಗೊತ್ತಿಲ್ಲ.
ಹ್ಮ್
ಇದು ಬಹುಶಃ ಎಲ್ಲ ವೀಕ್ಷಕರಿಗೂ ಅನ್ವಯ ಆಗುತ್ತದೆ. NFO ಅಂದರೆ New Fund Offer.
ಓಕೆ
ಮಾರುಕಟ್ಟೆಯಲ್ಲಿ ಯಾವುದೋ ಒಂದು ಮ್ಯೂಚುವಲ್ ಫಂಡ್ ಕಂಪನಿಯವರು ಹೊಸ ಒಂದು ಮ್ಯೂಚುವಲ್ ಫಂಡನ್ನು ತರ್ತಾ ಇದ್ದಾರೆ ಅಂತಂದರೆ ಅದಕ್ಕೆ ನಾವು NFO ಅಂತ ಕರಿತೇವೆ. ಅದನ್ನೇ ಷೇರಿನಲ್ಲಿ I P O, initial public offer ಎಂದು ಕರೆಯುತ್ತೇವೆ.
ಪಬ್ಲಿಕ್ ಆಫರಿಂಗ್.
ಇಲ್ಲಿ ನಾವು ಯೋಚನೆ ಮಾಡಬೇಕಾಗಿರೋದು ಇಂಟ್ರೆಸ್ಟಿಂಗ್ ವಿಚಾರ ಏನು ಅಂತಂದರೆ, ಷೇರುಗಳನ್ನು ಅವರು ಮಾರುಕಟ್ಟೆಗೆ ಬಿಡಬೇಕಾದ್ರೆ I P ಒದಲ್ಲಿ ಬೇರೆ ಬೇರೆ ರೇಟಿನಲ್ಲಿ ಬಿಡ್ತಾರೆ.
ಹ್ಮ್
ಆದರೆ ಮ್ಯೂಚುವಲ್ ಫಂಡ್ ಅವರು ಯಾವುದೇ ಒಂದು ಮ್ಯೂಚುವಲ್ ಫಂಡ್ ಯೂನಿಟನ್ನು ಮಾರುಕಟ್ಟೆಗೆ ಪರಿಚಯಿಸಬೇಕಾದ್ರೆ ಕೇವಲ ಹತ್ತು ರೂಪಾಯಿಗೆ ಮಾತ್ರ ಸ್ಟಾರ್ಟ್ ಮಾಡ್ಬೋದು.
ಹ್ಮ್
ಎಲ್ಲ ಮ್ಯೂಚುವಲ್ ಫಂಡ್ಗಳು ಲೆವೆಲ್ ಪ್ಲೇಯಿಂಗ್ ಫೀಲ್ಡ್ ಹತ್ತು ರೂಪಾಯಿಂದನೇ ಸ್ಟಾರ್ಟ್ ಆಗ್ತದೆ. ಉದಾಹರಣೆ ಕೊಡಬೇಕು ಅಂತಂದರೆ, ಪೇಟಿಎಂ ಷೇರುಗಳು I P ಒದಲ್ಲಿ ಮಾರುಕಟ್ಟೆಗೆ ಇಶ್ಯೂ ಪ್ರೈಸ್ ಇದ್ದದ್ದು ಎರಡು ಸಾವಿರದ ನೂರ ಐವತ್ತು ರೂಪಾಯಿ, ಝೊಮ್ಯಾಟೊ ಎಪ್ಪತ್ತಾರು ರೂಪಾಯಿ, ಸ್ವಿಗ್ಗಿ ಮುನ್ನೂರ ತೊಂಬತ್ತು ರೂಪಾಯಿ. New Fund Offer ಬಗ್ಗೆ ಇನ್ನೂ ಒಂದಷ್ಟು ಮುಂದಕ್ಕೆ ಹೋಗಬೇಕು ಅಂತಂದರೆ, introduction of a new mutual fund scheme by asset management company. Asset management company ಅಂತಂದರೆ ಆ ಟೋಟಲ್ ಆಸ್ತಿಯನ್ನು ನಿರ್ವಹಣೆ ಮಾಡುವಂಥ ಒಂದು ಕಂಪನಿ. NFO ಬಂದಾಗ ಆ ಫಂಡ್ ಹೌಸ್ನವರು ಜನರಿಗೆ ಇನ್ವಿಟೇಷನ್ ಕೊಡ್ತಾರೆ, ನೀವು ನಮ್ಮ ಯೂನಿಟ್ಗಳನ್ನು ಈಗ ಖರೀದಿ ಮಾಡ್ಬೋದು ಮತ್ತು ಇಷ್ಟು ದಿನ ಅದನ್ನು ನಾವು ಮಾರುಕಟ್ಟೆಯಲ್ಲಿ ಓಪನ್ ಆಗಿ ಇಟ್ಟಿರ್ತೇವೆ, ಆ ಸಮಯದಲ್ಲಿ ಹತ್ತು ರೂಪಾಯಿಗೆ ಅದನ್ನು ಪರ್ಚೇಸ್ ಮಾಡಬಹುದು.
ಹ್ಮ್ ಹ್ಮ್
ಒಮ್ಮೆ ಆ ಅವಧಿ ಮುಗೀತು ಅಂತಂದರೆ ಅದು ಮಾರುಕಟ್ಟೆಯಲ್ಲಿ ಕೋಟ್ ಆಗ್ಲಿಕ್ಕೆ ಶುರುವಾಗುತ್ತೆ. ಥ್ರೂ ಎನ್ ಎ ವಿ ಆಗಲೂ ಕೂಡ ಅದನ್ನು ಪರ್ಚೇಸ್ ಮಾಡ್ಬೋದು, ಓಪನ್ ಎಂಡೆಡ್ ಮ್ಯೂಚುವಲ್ ಫಂಡ್ ಇದ್ದರೆ. NFO ಅವಧಿಯಲ್ಲಿ ಯಾರ್ಯಾರು ಕೊಳ್ತಾರೋ ಅವರಿಗೆಲ್ಲರಿಗೂ ಕೂಡ ಹತ್ತು ರೂಪಾಯಿಗೆ ಆ ಯೂನಿಟ್ಟು ಲಭ್ಯ ಆಗುತ್ತೆ.
ಮ್ಯೂಚುವಲ್ ಫಂಡಲ್ಲಿ ನಾವು ಯೂನಿಟ್ ಅಂತ ಕರಿತೇವೆ, ಶೇರ್ನಲ್ಲಿ ಷೇರುಗಳು ಅಂತ ಕರಿತೇವೆ.
ಹೌದು.
ಅದಾದಮೇಲೆ ಎನ್ ಎಫ್ ಒ ಪೀರಿಯಡ್ ಆದಮೇಲೆ ಆಗಲೇ ಹೇಳಿದಾಗೆ ನೀವು ಮಾರುಕಟ್ಟೆ ಆಧಾರಿತವಾಗಿ ಇರುವಂಥ ಎನ್ ಎ ವಿ ಪ್ರಕಾರ ತಗೊಳ್ಬೋದು. ಮತ್ತೆ ನೀವೊಂದು ಪ್ರಶ್ನೆ ಕೇಳ್ಬೋದು, ಸಾಮಾನ್ಯವಾಗಿ ಎನ್ ಎಫ್ ಒ ಬಂದಾಗ ಎಷ್ಟು ದಿನ ಅದನ್ನು ಓಪನ್ ಆಗಿಟ್ಟಿರ್ತಾರೆ ಜನಗಳು ಪರ್ಚೇಸ್ ಮಾಡಲಿಕ್ಕೆ? ಹತ್ತರಿಂದ ಹದಿನೈದು ದಿನ. ಅದಾದಮೇಲೆ ಅದು ಮಾರುಕಟ್ಟೆಯಲ್ಲಿ ಕೋಟ್ ಆಗಲಿ ಶುರುವಾಗುತ್ತೆ. ಎನ್ ಎಫ್ ಒ ಬಗ್ಗೆ ಮಾತಾಡದೆ ಹೋಲಿಕೆ ಮಾಡಬೇಕು ಅಂತೇಳಿ I P O ಬಗ್ಗೆ ಮಾತಾಡ್ತಾ ಇದ್ದೇನೆ. ಎನ್ ಎಫ್ ಒ ಹತ್ತರಿಂದ ಹದಿನೈದು ದಿನ ಓಪನ್ ಇರುತ್ತೆ. I P O ಕೇವಲ ಮೂರು ದಿನ ಮಾತ್ರ ಓಪನ್ ಇರುತ್ತೆ. ಆ ಅವಧಿಯಲ್ಲಿ ನೀವು ಅದೇನು ಇಶ್ಯೂ ಪ್ರೈಸನ್ನು ನಿರ್ಧಾರ ಮಾಡಿರ್ತಾರೋ ಆ ರೇಟಲ್ಲಿ ನೀವು ಷೇರುಗಳನ್ನು ಕೊಳ್ಳಬಹುದು. ಎನ್ ಎಫ್ ಒಗಳು ಸ್ಟಾರ್ಟ್ ಆಗೋದು ಹತ್ತು ರೂಪಾಯಿ ಒಂದಿಗೆ. ಕೆಲವು ಮ್ಯೂಚುವಲ್ ಫಂಡ್ಗಳು ಅರವತ್ತೈದು ರೂಪಾಯಿ, ಸಾವಿರದ ಮುನ್ನೂರು ರೂಪಾಯಿ, ನಾಲ್ಕು ಸಾವಿರ ರೂಪಾಯಿ ಎನ್ ಎ ವಿ ಇರುವಂಥ ಮ್ಯೂಚುವಲ್ ಫಂಡ್ಗಳು ಕೂಡ ಇದ್ದಾವೆ. ಈ ಸಂದರ್ಭದಲ್ಲಿ ನಮ್ಮ ಪ್ರೇಕ್ಷಕರಿಗೆ ಒಂದು ಡೌಟ್ ಬರ್ಬೋದು, ಈ ಮೂರು ಸಾವಿರ ರೂಪಾಯಿ ಇರುವಂಥ ಎನ್ ಎ ವಿ, ಐನೂರು ರೂಪಾಯಿ ಇರುವಂಥ ಎನ್ ಎ ವಿ ಕಾಸ್ಟ್ಲಿ ಆಯಿತು, ಏನಿದ್ದರೂ ಕೂಡ ಹತ್ತು ರೂಪಾಯಿದು ಚೀಪಾಗಿ ಸಿಗುತ್ತೆ ಮತ್ತು ಇದಕ್ಕೆ ಜಾಸ್ತಿ ಮಲ್ಟಿಪ್ಲಿಕೇಶನ್ ವ್ಯಾಲ್ಯೂ ಮುಂದಿನ ದಿನಗಳಲ್ಲಿ ಇದೆ.
ಹ್ಮ್
ಇದು ಒಂದು ತಪ್ಪು ತಿಳುವಳಿಕೆ. ಪ್ರತಿಯೊಂದು ಮ್ಯೂಚುವಲ್ ಫಂಡು ಅದರದೇ ಆದಂಥ ಸ್ಪೀಡ್ನಲ್ಲಿ ಮುಂದಕ್ಕೆ ಹೋಗ್ತಾ ಇರುತ್ತೆ. ಮೂರು ಸಾವಿರ ರೂಪಾಯಿ ಇರೋದು ಕೂಡ ವರ್ಷಕ್ಕೆ ಹದಿನೈದು ಪರ್ಸೆಂಟ್ ರಿಟರ್ನ್ಸನ್ನು ಕೊಡ್ಬೋದು, ಹಾಗೇನೆ ಹತ್ತು ರೂಪಾಯಿ ಇರೋದು ಕೂಡ ಹದಿನೈದು ಪರ್ಸೆಂಟ್ ಕೊಡ್ಬೋದು.
ಹ್ಮ್
ಆದ್ದರಿಂದ ಯಾವುದೋ ಒಂದು ಎನ್ ಎಫ್ ಒ ಬಂದ ತಕ್ಷಣನೇ ಇದು ಭಾಳ ಚೀಪಾಗಿ ಸಿಕ್ಕಿದೆ, ಮುಂದಿನ ದಿನಗಳಲ್ಲಿ ಬೇರೆದನ್ನು ನೆಗ್ಲೆಕ್ಟ್ ಮಾಡಿ ಇದನ್ನು ತಗೊಳ್ಬೇಕು ಅನ್ನುವಂಥದ್ದು ತಪ್ಪಾಗುತ್ತೆ. ಅದೇ ರೀತಿ I P ಒಗಳಲ್ಲಿ ಕೂಡ ಅದೇ ಲಾಜಿಕ್ ಇಟ್ಕೋಬೇಕಾಗತ್ತೆ. ಯಾವುದೋ ಒಂದು ಷೇರು ಅರವತ್ತು ರೂಪಾಯಿಗೆ ಲಭ್ಯ ಇದೆ, ಇನ್ನೊಂದು ಷೇರು ನಾನ್ನೂರೈವತ್ತು ರೂಪಾಯಿಗೆ ಲಭ್ಯ ಇದೆ ಅಂತಂದರೆ ಜನ ಸೆಲೆಕ್ಟ್ ಮಾಡೋದು ಐವತ್ತು ರೂಪಾಯಿ ಅರವತ್ತು ರೂಪಾಯಿ ಇರುವಂಥ ಷೇರುಗಳನ್ನು I P ಒದಲ್ಲಿ. ಯಾಕಂದರೆ ಇದಕ್ಕೆ ಮುಂದಿನ ದಿನಗಳಲ್ಲಿ ಜಾಸ್ತಿ ಮಲ್ಟಿಪ್ಲಿಕೇಶನ್ ವ್ಯಾಲ್ಯೂ ಇದೆ. ತಪ್ಪು. ಮತ್ತೊಂದು ತಪ್ಪು ತಿಳುವಳಿಕೆ ಏನು ಅಂತಂದರೆ, ಷೇರುಗಳಲ್ಲಿ I P O ಬಂದಾಗ ಅದು ಚೀಪೆಸ್ಟ್ ರೇಟ್ನಲ್ಲಿ ಸಿಗುತ್ತೆ, ಏನಿದ್ದರೂ ಮುಂದಿನ ದಿನಗಳಲ್ಲಿ ಮೇಲಕ್ಕೆ ಹೋಗುವಂಥದ್ದೇ ಅಲ್ಲ. I P ಒದಲ್ಲಿ ಇಶ್ಯೂ ಪ್ರೈಸು ಕೊಂಡವರದ್ದು ಎಷ್ಟೋ ಷೇರುಗಳು ಮುಂದೆ ಇಶ್ಯೂ ಪ್ರೈಸ್ಗಿಂತ ಕಮ್ಮಿಯಾದಂಥ ಉದಾಹರಣೆಗಳನ್ನು ನಿಮ್ಮ ಮುಂದೆ ಇಡಬಲ್ಲೆ. ಆದ್ದರಿಂದ ಮುಂದಿನ ದಿನಗಳಲ್ಲಿ ಈ ಷೇರು ಯಾವ ರೀತಿ ಕೆಲಸ ಮಾಡುತ್ತೆ, ಅವರ ಅರ್ನಿಂಗ್ ಮೆಥಡ್ ಏನು, ಬಿಸ್ನೆಸ್ ಮಾಡೆಲ್ ಏನು, ಮತ್ತು ಆ ಕಂಪನಿಯ ಮ್ಯಾನೇಜ್ಮೆಂಟು ಎಷ್ಟು ಸಮರ್ಥವಾಗಿ ಅವರ ಫೈನಾನ್ಸನ್ನು ಮ್ಯಾನೇಜ್ ಮಾಡುತ್ತೆ, ಅವರ ಪ್ರಾಡಕ್ಟ್ ಏನು, ಸರ್ವಿಸ್ ಏನು, ಇದನ್ನು ನೋಡಿಕೊಂಡು ಹಣವನ್ನು ಹಾಕಬೇಕೇ ವಿನಃ ಷೇರು ಚೀಪ್ ಆಗಿದೆ, ಮ್ಯೂಚುವಲ್ ಫಂಡ್ ಚೀಪ್ ಆಗಿದೆ ತೊಗೊಳಕ್ಕೆ ಹೋಗಬಾರ್ದು.
ಹ್ಮ್ ಹೌದು ಸರ್, ಇವಾಗ ನಾವು ಎಷ್ಟೊಂದು ಕ್ಯಾಟಗರೀಸ್ ಅಲ್ಲಿ mutual funds ಅನ್ನ ನಾವು ಕ್ಲಾಸಿಫೈ ಮಾಡ್ಬೋದು?
ಕಳೆದ ಸಂಚಿಕೆಯಲ್ಲಿ ನಾನು ಮ್ಯೂಚುವಲ್ ಫಂಡ್ ಅಂದರೆ ಏನು, ಮತ್ತು ಹೇಗೆ ಪ್ರಾರಂಭ ಆಗುತ್ತೆ, ಅದರ ಅಡ್ವಾಂಟೇಜ್ ಏನು, ಡಿಸ್ಅಡ್ವಾಂಟೇಜು ಮಾತಾಡಿದೆ. ಮುಂದಿನ ದಿನಗಳಲ್ಲಿ ನೀವು ಮ್ಯೂಚುವಲ್ ಫಂಡಲ್ಲಿ ಹಣವನ್ನು ಹಾಕ್ತೇನೆ ಅಂತಂದರೆ ನಿಮ್ಮಲ್ಲಿ ಸಂಪೂರ್ಣ ಜ್ಞಾನ ಇರಬೇಕು, ಯಾವ ಥರದ ಮ್ಯೂಚುವಲ್ ಫಂಡ್, ಅದನ್ನು ಹೇಗೆ ವರ್ಗೀಕರಣ ಮಾಡ್ಬೋದು. ಮೊದಲನೇದಾಗಿ ವರ್ಗೀಕರಣ ಮಾಡುವಂಥದ್ದು ಸ್ಟ್ರಕ್ಚರ್ ಆಫ್ the fund. ಹೀಗೆ ನಾಲ್ಕು ವರ್ಗೀಕರಣ ಇದೆ. ಮೊದಲನೇದನ್ನು ನಿಮ್ಮ ಮುಂದೆ ಇಟ್ಟಿದ್ದೇನೆ, ಸ್ಟ್ರಕ್ಚರ್ ಆಫ್ the fund. ಪ್ರತಿಯೊಂದು ಮ್ಯೂಚುವಲ್ ಫಂಡ್ಗೂ ಅದರದೇ ಆದಂಥ ಒಂದು ಸ್ಟ್ರಕ್ಚರ್ ಇದೆ. ಕೆಲವು ಸ್ಕೀಮ್ಗಳು ಓಪನ್ ಇರ್ತವೆ, ಕೆಲವು ಸ್ಕೀಮ್ಗಳು ಕ್ಲೋಸ್ ಇರ್ತವೆ. ಕೆಲವು ಮ್ಯೂಚುವಲ್ ಫಂಡ್ಗಳನ್ನು ನೀವು ಯಾವಾಗ ಬೇಕಾದರೂ ಕೊಳ್ಬೋದು. ಕೆಲವು ಮ್ಯೂಚುವಲ್ ಫಂಡ್ಗಳು ಕ್ಲೋಸ್ಡ್ ಮ್ಯೂಚುವಲ್ ಫಂಡ್ ಅಂತ ಇರುತ್ತೆ, ಅದನ್ನು ನೀವು ನಿಮಗೆ ಯಾವಾಗ ಬೇಕೋ ತಗೊಳ್ಳೋಕ್ಕಾಗೋದಿಲ್ಲ, NFO ಪೀರಿಯಡಲ್ಲಿ ಮಾತ್ರ ಪರ್ಚೇಸ್ ಮಾಡ್ಬೋದು.
ಹ್ಮ್
By the structure of the fund, mutual ಫಂಡ್ಗಳನ್ನು ಎರಡು ವಿಧವಾಗಿ ವಿಂಗಡಣೆ ಮಾಡ್ಬೋದು. ಒಂದು open ended fund. Open ended fund ಅಂತಂದರೆ NFO ಟೈಮ್ನಲ್ಲಿ ಹತ್ತು ಹದಿನೈದು ದಿವಸ ನೀವು ಆ ಮ್ಯೂಚುವಲ್ ಫಂಡನ್ನು ಹತ್ತು ರೂಪಾಯಿ ಕೊಟ್ಟು ಖರೀದಿ ಮಾಡಿದ್ರಿ. ಅದಾದಮೇಲೆ NFO ಪೀರಿಯಡ್ ಮುಗೀತು, ಮಾರುಕಟ್ಟೆಯಲ್ಲಿ ಮ್ಯೂಚುವಲ್ ಫಂಡ್ ಕೋಟ್ ಆಗಲಿಕ್ಕೆ ಶುರುವಾಯಿತು. ಅಲ್ಲಿಗೆ ಅದು ಎನ್ ಎ ವಿ ಆಧಾರಿತವಾಗಿ ಪರ್ಚೇಸ್ ಮಾಡ್ಬೋದು.
ಹ್ಮ್.
ಯಾವಾಗ ಬೇಕಾದರೂ ಪರ್ಚೇಸ್ ಮಾಡ್ಬೋದು, ಯಾವಾಗ ಬೇಕಾದರೂ ಸೇಲ್ ಮಾಡ್ಬೋದು. ಇದು ಓಪನ್ ಎಂಡೆಡ್ ಮ್ಯೂಚುವಲ್ ಫಂಡಿನ ಮುಖ್ಯವಾದ ಲಕ್ಷಣ. ಅಂದರೆ ಯಾವ ರೀತಿ ಮ್ಯೂಚುವಲ್ ಫಂಡ್ ಸ್ಟ್ರಕ್ಚರ್ ಇರುತ್ತೆ ಅಂತ ಉದಾಹರಣೆಯನ್ನು ಕೊಟ್ಟಿದ್ದೇನೆ.